ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು Dashmi. Welcome back to my YouTube channel. ಇವತ್ತು ಬುಧವಾರ ಬುಧವಾರ ಬೆಳಗ್ಗೆನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ.
ಸಾನ್ವಿಗೆ ಅಂತ ಹೇಳಿ ನಾನು ಅವಲಕ್ಕಿನ ಮಾಡಿಬಿಡೋಣ, ಬೇಗ ರೆಡಿ ಆಗುತ್ತೆ ಅಂತ ಹೇಳಿ ಅವಲಕ್ಕಿನ ನೆನೆ ಹಾಕಿದೆ. ಅವಳು ನನಗೆ ಅವಲಕ್ಕಿ ಬೇಡ ಅಮ್ಮ ಅಂತ ಹೇಳ್ತಾನೆ ಇದ್ಲು. ತುಂಬ ದಿನ ಆಗಿತ್ತು ಅವಲಕ್ಕಿ ಮಾಡಿ, ಇವತ್ತು ಒಂದಿನ ಬಾಕ್ಸಿಗೆ ತೊಗೊಂಡೋಗು ಅಂತ ಹೇಳಿ ಅವಲಕ್ಕಿನ ಮಾಡಿಕೊಟ್ಟೆ. ಡೈಲಿ ಅಮ್ಮಂದಿರಿಗೆ ಇದೊಂದು ಟೆನ್ಷನ್ ಆಗೋಗ್ಬಿಡುತ್ತೆ ಅಲ್ವಾ, ಏನು ಮಾಡೋದು ಬಾಕ್ಸಿಗೆ ಏನು ಮಾಡೋದು ಅನ್ನೋದೇ ಟೆನ್ಷನ್ನು. ಒಂದು ಡೈಲಿ ಬೇರೆ ಬೇರೆ ಥರ ಮಾಡಬೇಕು, ಬಾಕ್ಸ್ ಹಾಕಬೇಕು ಅಂದರೆ ತುಂಬಾ ಪ್ರಾಬ್ಲಮ್ ಆಗಿಬಿಡುತ್ತೆ. ನಮ್ಮನೇಲೂ ಸೇಮ್ ಪ್ರಾಬ್ಲಮ್. ಇವತ್ತು ಮಾಡಿದ್ದಿನ ಇನ್ನೊಂದು ವೀಕ್ವರೆಗೆ ಮಾಡೋ ಹಾಗಿಲ್ಲ, ಅದು ಬೇಡ ಅಂತ ಹೇಳ್ತಾಳೆ. ಇವತ್ತು ಸಿಂಪಲಾಗಿರಲಿ ಅಂತ ಹೇಳಿ ಅವಲಕ್ಕಿ ಮಾಡಿದೆ. ಹಾಗೆಯೇ ಅವಲಕ್ಕಿ ಮಾತ್ರ ತೊಗೊಂಡೋಗಲ್ಲ ಅಂತ ಹೇಳಿದ್ಲು ಅಂತ ಅವರಪ್ಪಂಗೆ ಹೇಳಿ ಪಾಸ್ತಾ ತರಿಸಿದ್ಲು. ಪಾಸ್ತಾನ ಮಾಡಿಕೊಡೋಣ, ನಾನು ರೆಡಿ ಪಾಸ್ತಾನ ತೊಗೊಂಡು ಬಂದಿದ್ದೆ, ಆದ್ದರಿಂದ ರೆಡಿ ಪಾಸ್ತಾನ ಬೇಗ ಆಗುತ್ತಲ್ಲ ಅಂತ ಹೇಳಿ ರೆಡಿ ಪಾಸ್ತಾನ ಮಾಡಿದೆ. ನಾನು ಅವಳಿಗೆ ಜಾಸ್ತಿ ಪಾಸ್ತಾ, ಮ್ಯಾಗಿ ಇದನ್ನು ಕೊಡಲ್ಲ. ಯಾವಾಗಾದರೂ ಸ್ಕೂಲಿಗೆ ಹಾಕಿದ್ರೆ ಅದೆಲ್ಲ ಸ್ವಲ್ಪ ಬಿಸಿ ಎಲ್ಲ ಹೋದ್ಮೇಲೆ ತಿನ್ನೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ನಾನು ಪಾಸ್ತಾನ ಕೊಡಲ್ಲ. ಆದರೆ ತುಂಬಾ ಹಠ ಮಾಡಿದ್ಲು ನಿನ್ನೆ ಪಾಸ್ತಾ ಬೇಕಂತ ಹೇಳಿ, ಅದಕ್ಕೋಸ್ಕರ ಪಾಸ್ತಾನ ಮಾಡಿ ಬಾಕ್ಸಿಗೆ ಹಾಕ್ಕೊಟ್ಟೆ. ಅದರಲ್ಲೂ ಪಾಪು ಇರೋದ್ರಿಂದ ಪಾಪು ಎದ್ದೇಳಷ್ಟರಲ್ಲಿ ಕೆಲಸನ ಮುಗಿಸ್ಕೊಬೇಕು. ಪಾಪು ಎದ್ಲು ಅಂತ ಹೇಳಿದರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ. ಮಾರ್ನಿಂಗ್ ಅಂತೂ ಅವಳು ಸ್ಕೂಲಿಗೆ ಕಳಿಸೋಷ್ಟರಲ್ಲಿ ತುಂಬಾ ಕಷ್ಟ ಆಗುತ್ತೆ. ಅವರಪ್ಪಂಗೂ ಸೇಮ್ ಟೈಮ್ಗೆ ಡ್ಯೂಟಿ ಇದೆ, ಸಾನ್ವಿಗೂ ಅದೇ ಸೆವೆನ್ ಫಾರ್ಟಿ ಫೈವ್ಗೆ ಸ್ಕೂಲ್ಗೆ ಹೋಗಬೇಕು. ಅದರಿಂದ ಪಾಪು ಎದ್ದೇಳಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೊಂಡ್ಬಿಡ್ತೀನಿ. ಪಾಸ್ತಾನ ರೆಡಿ ಮಾಡಿದೆ. ಮತ್ತು ಬಾಕ್ಸಿಗೆ ನಾನಿವತ್ತು ಏನೇನು ಹಾಕಿದೆ ಅಂತ ಹೇಳಿದ್ರೆ ಪಾಸ್ತಾ, ಹಾಗೆಯೇ ಅವಲಕ್ಕಿ ಮತ್ತು ಬಿಸ್ಕೆಟ್ಟು, ಈ ಥರ ಮೊಸರು ಇದೆಲ್ಲ ಹಾಕಿ ಕಳಿಸ್ದೆ. ಅವಳಿಗೆ ಇವತ್ತೇನಾದರೂ ಒಂದು ಥರ ಮಾಡಿದ್ದೀನಿ ಅಂತಂದರೆ ಅದನ್ನು ತೊಗೊಂಡೋಗಿದ್ದಾಳೆ ಅಂದರೆ ನೆಕ್ಸ್ಟ್ ಡೇ ಬಿಸ್ಕೆಟ್ ತೊಗೊಂಡೋಗು ಅಂದರೆ ಅವಳು ತೊಗೊಂಡು ಹೋಗಲ್ಲ. ನಾನು ಇದನ್ನು ಹೇಳಿದ್ದೆ, ಲಿಂಕೆಲ್ಲ ಹಾಕಿ ಬೇಕಂದರೆ ಲಿಂಕ್ನ ನಾನು ಶೇರ್ ಮಾಡ್ತೀನಿ. ಬಾಕ್ಸ್ದು ತುಂಬಾ ಚೆನ್ನಾಗಿದೆ ಲಂಚ್ ಬಾಕ್ಸು, ನೀವು ಒಂದು ಸಲ ನೋಡಿ ತೊಗೊಳ್ಳಿ, ಮಕ್ಕಳಿಗೆ ಯೂಸ್ ಆಗುತ್ತೆ. ಬೇರೆ ಬೇರೆ ಬಾಕ್ಸ್ ಹಾಕೋದ್ಕಿಂತ ಒಂದೇ ಬಾಕ್ಸಲ್ಲಿ ಎಲ್ಲ ಫುಡ್ಡು ಹಾಕಿ ಕಳಿಸಿದ್ರೆ ಮಕ್ಳಿಗೂ ಈಸಿ ಆಗುತ್ತೆ ಅಲ್ವಾ ಅಂತ ಈ ಬಾಕ್ಸ್ನ ತಗೊಂಡೆ ನಾನು. ನಿಮಗೂ ಇಷ್ಟ ಆದರೆ ಈ ಬಾಕ್ಸ್ನ ಹೋಗಿ ಪರ್ಚೇಸ್ ಮಾಡಿ, ತುಂಬಾ ಚೆನ್ನಾಗಿದೆ, ಆಫರ್ ಇದೆ, ಆದ್ದರಿಂದ ನಾನು ತೊಗೊಂಡೆ. ಮತ್ತು ಇದೆಲ್ಲ ಬಾಕ್ಸ್ ಎಲ್ಲ ಕಟ್ಟಾದಮೇಲೆ ನಾನು ಅವರಪ್ಪಂಗೆ ರೆಡಿ ಮಾಡಬೇಕಲ್ವ, ಅವರಪ್ಪ ಅವಲಕ್ಕಿ ತಿನ್ನಲ್ಲ, ಅವರು ಅವ್ರಿಗೆ ಸ್ವಲ್ಪ ಅವಲಕ್ಕಿ ಅಂದರೆ ಅಷ್ಟಕ್ಕಷ್ಟೇ. ಅದರಿಂದ ನಾನು ಅವಲಕ್ಕಿ ಬೇಡ, ಅವ್ರು ನನಗೆ ಬೀಟ್ರೋಟ್ದು ಜ್ಯೂಸ್ ಮಾಡಿಕೊಡು ಅಂತ ಹೇಳಿದ್ರು. ಬೀಟ್ರೋಟ್ ಜ್ಯೂಸ್ ಮಾಡೋಣ ಅಂತ ಹೇಳಿ ರೆಡಿ ಮಾಡಿಕೊಂಡೆ. ಬೀಟ್ರೋಟ್ ಜ್ಯೂಸ್ ಅಂತೂ ಎಲ್ಲದಕ್ಕೂ ತುಂಬಾ ಒಳ್ಳೆಯದಲ್ವ, ಅದಕ್ಕೋಸ್ಕರ ನಾನು ಡೈಲಿ ಒಂದೊಂದು ಜ್ಯೂಸ್ ಕೊಡ್ತೀನಿ ಅವರಿಗೆ. ನಾನು ಬೀಟ್ರೋಟ್ ಜ್ಯೂಸ್ಗೆ ಸ್ವಲ್ಪ ಪುದೀನ ಮತ್ತು ಪೆಪ್ಪರು, ಹನಿ ಹಾಕಿ ಜ್ಯೂಸನ್ನ ಮಾಡ್ತೀನಿ. ನಾನು ಅದಕ್ಕೆ ಯಾವುದೇ ರೀತಿ ಶುಗರ್ನ ಆ್ಯಡ್ ಮಾಡಲ್ಲ. ಹನಿ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಬರುತ್ತೆ. ಹಾಗೆ ಬೀಟ್ರೂಟಲ್ಲೇ ಆಲ್ಮೋಸ್ಟ್ ಸ್ವೀಟ್ ಇರುತ್ತೆ, ಸ್ವೀಟ್ ಥರ ಇರುತ್ತಲ್ವ, ಅದಕ್ಕೆ ಆ ಸಕ್ಕರೆ ಇದೆಲ್ಲ ಹಾಕಿದ್ರೆ ಅಷ್ಟು ಕುಡಿಯೋಕ್ಕೆ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಸ್ವಲ್ಪ ಶುಂಠಿ ಹಾಗೆಯೇ ಪುದೀನ, ಪೆಪ್ಪರು, ಸ್ವಲ್ಪ ನಿಂಬೆಹಣ್ಣು ರಸ ಹಾಕಿ ನಾನು ಜ್ಯೂಸನ್ನ ಮಾಡಿಕೊಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಮಕ್ಳಿಗೂ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ಕುಡಿತಾರೆ. ನಮ್ಮನೆ ಸಾನ್ವಿಗಂತೂ ಬೀಟ್ರೋಟ್ನ ಹಾಗೆ ಅವಳಿಗೆ ಫ್ರೈ ಮಾಡಿಕೊಟ್ರೆ ಈ ಥರ ಎಲ್ಲ ಮಾಡಿದ್ರೆ ತಿನ್ನಲ್ಲ. ಈ ಥರ ಜ್ಯೂಸ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾಳೆ, ಸಾರಿ ಕುಡಿತಾಳೆ. ಅವಳಿಗೂ ಬೀಟ್ರೋಟ್ ಜ್ಯೂಸ್ ಮಾಡಿಕೊಡು ಅಂತ ಹೇಳ್ತಾ ಇರ್ತಾಳೆ. ಬಟ್ ಅವಳು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಮಾಡೋಕ್ಕಾಗಲಿಲ್ಲ ಬೆಳಿಗ್ಗೆ. ಅವಳು ಹೋದ್ಮೇಲೆ ನಾನು ಬೀಟ್ರೋಟ್ ಜ್ಯೂಸನ್ನ ಮಾಡಿದೆ. ಅವಳಿಗೆ ಅವಳು ಸ್ಕೂಲಿಂದ ಬಂದಮೇಲೆ ಮಾಡಿಕೊಟ್ರಾಯ್ತು ಅಂತ ಹೇಳಿ ಸುಮ್ಮನೆ ಆದೆ. ನಾನು ಮತ್ತು ನನ್ನ ಹಸ್ಬೆಂಡ್ ಹೋಗಿ ಮಾಡ್ಕೊಂಡ್ವಿ. ನೆಕ್ಸ್ಟ್ ಪಾಪು ಆಲ್ರೆಡಿ ಎದ್ದೇಳಿದ್ಲು. ಪಾಪು ಎದ್ದು ಹಾಸಿಗೆ ಮೇಲೆ ಒದ್ದಾಡ್ತಾ ಇರ್ತಾಳೆ. ಅವಳು ಎದ್ದ ತಕ್ಷಣ ಏನು ಕಿರಿಕಿರಿ ಮಾಡಲ್ಲ, ಎದ್ದು ಆರಾಮಾಗಿ ಬರ್ತಾಳೆ. ಆಮೇಲೆ ಸ್ಟಾರ್ಟ್ ಮಾಡ್ತಾಳೆ, ಎತ್ಕೋ, ಅಡುಗೆ ಮನೆಗೆ ಬರೋದು, ಎತ್ಕೋ ಅಂತ ಹೇಳೋದು, ಕೆಲಸ ಮಾಡೋದಕ್ಕೆ ಬಿಡಲ್ಲ, ಅಷ್ಟೊಂದು ಹಿಂಸೆ ಕೊಡ್ತಾಳೆ. ಎದ್ದಾಗ ಆರಾಮಾಗಿ ಬಂದುಬಿಡ್ತಾಳೆ. ಆಮೇಲೆ ಸ್ಟಾರ್ಟ್ ಅವಳದು ಆಟಗಳು. ನೋಡಿ ಎದ್ದು ಮಲಗಿದ್ದಾಳೆ. ಏಳ್ಸೋಕೆ ಹೋದರೆ ಅವಳು ಎದ್ದೇಳ್ತಾನೇ ಇಲ್ಲ. ಕ್ಯೂಟ್ ಕ್ಯೂಟಾಗಿ ಆಟ ಆಡ್ತಾಯಿದ್ಲು. ನೆಕ್ಸ್ಟು ಇದನ್ನು ತಂದಿದ್ವಿ. ಸ್ಮೆಲ್ ಅಂದ್ರೇ ನನಗಾಗಲ್ಲ. ಹಾಕಿದ್ಲು ಬಾತ್ರೂಮ್ಗೆ ಸಾನ್ವಿ, ಅದನ್ನು ತೆಗೆದು ಬೇರೆ ಕಡೆ ಹಾಕಿದೆ. ನೆಕ್ಸ್ಟು ನಾನು ಆನ್ಲೈನಲ್ಲಿ ರೇಷನ್ ಎಲ್ಲ ಬುಕ್ ಮಾಡಿದ್ವಿ, ಎಲ್ಲ ಬಂತು. ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲನೂ ತೆಗೆದು ಹೊರಗಡೆ ಹಾಕಿದೆ. ಎಲ್ಲ ಸರಿ ಇತ್ತು. ನಾನೇನು ಮಾಡ್ತೀನಿ ಅಂದರೆ, ಒಂದು ಸಲ ಬುಕ್ ಮಾಡಿದ್ಮೇಲೆ ಒಂದು ಸಲ ಬಂದಮೇಲೆ ಬಿಲ್ಲೆಲ್ಲ ನೋಡಿಕೊಂಡು ಒಂದು ಸಲ ಚೆಕ್ ಮಾಡ್ಕೊಂಡ್ಬಿಡ್ತೀನಿ. ಯಾವುದಾದ್ರೂ ಮಿಸ್ ಆಗಿದ್ದರೆ ಮತ್ತು ಬೇರೆ ಏನಾದರೂ ಇದ್ದರೆ, ಒಂದು ಸಲ ನಮಗೆ ಹಾಗೆ ಆಗೋಗಿತ್ತು. ನಾವೇನೋ ಬುಕ್ ಮಾಡಿದರೆ ಅವಾಗೇನೋ ಬಂದಿತ್ತು, ಒಂದು ಸಲ ಮಾತ್ರ ಆಗಿತ್ತು. ನಾವು ಹೊರಗಡೆ ಹೋಗಿ ಜಾಸ್ತಿ ತರ್ತಾಯಿದ್ದು ರೇಷನ್ ಎಲ್ಲ. ಆದರೆ ಈಗ ಸ್ವಲ್ಪ ಪಾಪು ಆದಮೇಲೆ ಹೊರಗಡೆ ಹೋಗೋದಕ್ಕೆ ಕಡಿಮೆನೇ. ಅದಕ್ಕೋಸ್ಕರ ಏನೇನು ಖಾಲಿ ಆಗಿರುತ್ತೆ ಅದನ್ನು ಲೀಸ್ಟ್ ಮಾಡ್ಕೊಂಡ್ಬಿಡ್ತೀನಿ. ಅದನ್ನು ಒಂದು ಸಲ ಆನ್ಲೈನಲ್ಲಿ ಬುಕ್ ಮಾಡ್ಕೊಂಬಿಟ್ರೆ ಆಗಿಬಿಡುತ್ತಲ್ಲ ಅಂತ ಹೇಳಿ ಮಾಡ್ಕೊಂಡ್ಬಿಡ್ತೀನಿ. ಟೈಮ್ ಇದ್ದರೆ ಹೊರಗಡೆ ಹೋಗೇ ತೊಗೊಬರ್ತೀವಿ. ನೆಕ್ಸ್ಟು ಪಾಪುನ ಮಲಗಿಸಿ, ಅವಳು ಮಲಗಿದ್ದಾಗ ಬೇಗ ಬೇಗ ಎಲ್ಲ ಕೆಲಸನೂ ಮುಗಿಸ್ಕೊಂಬಿಟ್ರೆ ಆಗುತ್ತೆ. ಇಲ್ಲ ಅಂದರೆ ಅವಳು ಸುಮ್ಮನೆ ಕೆಲಸ ಮಾಡೋದಕ್ಕೂ ಬಿಡಲ್ಲ. ಅದಕ್ಕೋಸ್ಕರ ಅವಳನ್ನ ಮಲಗಿಸ್ದೆ. ಅವಳು ಸ್ವಲ್ಪನೇ ತಿಂಡಿ ತಿಂದು ಹಾಗೆ ಮಲಗಿಬಿಟ್ಲು. ಮಲಗಿದ ತಕ್ಷಣ ಅವಳನ್ನ ಸಾ ಇದೇ ಸೀರೆಯಲ್ಲಿ ಮಲಗಿಸಿದ್ ನಾನು. ಅವಳಿಗೆ ಸೀರೆಯಲ್ಲಿ ಅಂದರೆ ತುಂಬಾ ಇಷ್ಟ. ಅವಳು ನಮ್ಮ ಜೊತೆ ಜೋಜೋ ಲಾಲಿ ಎಲ್ಲ ಹೇಳ್ಕೊಂಡು ಆರಾಮಾಗಿ ಮಲಗಿಬಿಡ್ತಾಳೆ. ಕೆಳಗಡೆ ಮಲಗಿಸಿದ್ರೆ ಬೇಗ ಎದ್ಬಿಡ್ತಾಳೆ ಅಲ್ವಾ, ಅದಕ್ಕೋಸ್ಕರ ಸ್ಯಾರಿಲಿ ಮಲಗಿಸ್ಬಿಡ್ತೀನಿ. ಅವಳನ್ನ ಮಲಗಿಸಿ ಅಷ್ಟರಲ್ಲಿ ರೂಮೆಲ್ಲ ಗಲೀಜಾಗಿತ್ತು. ಕ್ಲೀನೇ ಎಲ್ಲ ಮಲಗಿ ಆಗಾಗೆ ಹೋಗಿದ್ರಲ್ಲ, ಅವ್ರು ಹೋದ್ಮೇಲೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನ ಮಾಡಿಕೊಂಡೆ. ಮಕ್ಕಳು ಮನೇಲಿದ್ದಾರೆ ಅಂದರೆ ಎಷ್ಟು ಅರ್ಗಿರುತ್ತೆ ಅಲ್ವಾ, ಕ್ಲೀನ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ. ನಮ್ಮನೇಲೂ ಅದೇ ಆಗ್ತಾಯಿದೆ. ಅಯ್ಯೋ, ಇಷ್ಟು ದಿನ ಏನೋ ಸಾನ್ವಿ ಎಲ್ಲ ಇದು ಮಾಡ್ತಾಯಿದ್ಲು ಅಂತ ಅಂದ್ಕೊಂಡು ಅವಳು ಹೆಂಗೋ ದೊಡ್ಡೋಳಲ್ಲಪ್ಪ, ಇನ್ಮೇಲೆ ಈ ಥರ ಪ್ರಾಬ್ಲಮ್ ಇಲ್ಲ ಅಂತ ಹೇಗೋ ಅನ್ಕೊತಾ ಇದ್ವಿ. ಅಷ್ಟರಲ್ಲಿ ಇವಳು ಬಂದ್ಲು. ಇವಳು ಅಷ್ಟೇ. ಸೊ ಫಸ್ಟೆಲ್ಲ ಆರಾಮಾಗಿ ಕೂತ್ಕೊಂಡು ಒಂದೇ ಥರ ಆಟ ಆಡ್ತಾಯಿದ್ಲು. ಇವಾಗಂತೂ ಅಯ್ಯೋ ಎಲ್ಲ ಅರ್ಗೋದು. ಆದರೆ ಒಂದು ಬುದ್ಧಿ ಚಂದ ಇವಳ್ದು, ಎತ್ತಿಡು ಅಂತ ಹೇಳಿದ್ರೆ ಆರಾಮಾಗಿ ಎತ್ತಿಡ್ತಾಳೆ. ಸಾನ್ವಿ ಅಂತೂ ಚಿಕ್ಕವಳಿದ್ದಾಗ ತುಂಬಾ ತುಂಟಿ, ಏನು ಎತ್ತಿಡೋದು ಏನು ಮಾಡ್ತಿರ್ಲಿಲ್ಲ. ಇವಳು ಆಟ ಆಡೋದೆಲ್ಲ ತೊಗೊಂಡ್ರೆ ಅಲ್ಲೇ ಎಲ್ಲ ಆಟ ಆಡ್ತಾಳೆ, ಮತ್ತು ಎಲ್ಲಿತ್ತು ಅದೆಲ್ಲ ವಸ್ತುಗಳು ಅದನ್ನು ಅಲ್ಲೇ ತೊಗೊಂಡೋಗಿ ಇಡ್ತಾಳೆ. ಅದು ಅವ್ರ ಅಕ್ಕ ಹೇಳಿದ್ದೆಲ್ಲ ಮಾಡ್ತಾಳೆ. ನಿಜವಾಗ್ಲೂ ಏನೋ ಒಂಥರ ಖುಷಿ ಆಗುತ್ತೆ. ಸಾನ್ವಿಗೆ ಇಷ್ಟು ದಿನ ಒಬ್ಬಳೇ ಇರೋದ್ರಿಂದ ಏನೋ ಒಂಥರ ಫೀಲ್ ಆಗ್ತಿತ್ತು ಅನಿಸುತ್ತೆ. ನಾನು ಇನ್ನೊಂದು ಮಗು ಮಾಡ್ಕೊಂಡಿದ್ದೊಳಗೆ ತುಂಬಾ ಹೆಲ್ಪ್ ಆಯಿತು ಅನಿಸುತ್ತೆ. ಹಾಂ, ನಾನು ಆ್ಯಕ್ಚುಲಿ ಬೇಡ ಒಬ್ಬ ಒಬ್ಬಳೇ ಸಾಕು ಅಂತ ಹೇಳಿ ನೈನ್ ಇಯರ್ಸ್ವರೆಗೂ ನಾವು ಪಾಪನ ಮಾಡ್ಕೊಳ್ಳಿಲ್ಲ, ಬೇಡ ಒಬ್ಬಳೇ ಸಾಕು. ಅವಳಿಗೂ ಇವಳಿಗೂ ನೈನ್ ಇಯರ್ಸ್ ಗ್ಯಾಪ್ ಇದೆ.
ಬೇಡ ಅಂದ್ಕೊಂಡು ಸುಮ್ಮನಾದ್ವಿ. ಆಮೇಲೆ ಎಲ್ಲರೂ ಫೋರ್ಸ್ ಮಾಡಿದ್ರು, ಒಂದು ಪಾಪು ಬೇಡ, ಅವಳಿಗೂ ಒಂಟಿತನ ಆಗಿಬಿಟ್ರೆ ತುಂಬ ಕಷ್ಟ. ಬಟ್ ನಾನೂ ಒಬ್ಬಳೇ ಮಗಳು, ನನಗೆ ತಮ್ಮಂದಿರಿದ್ದಾರೆ, ಬಟ್ ಇವಳಿಗೆ ಯಾರೂ ಇಲ್ಲ ಅಲ್ವಾ. ಆಮೇಲೆ ಇವಳಿಗೆ ಒಂಥರ ಏನೋ ಫೀಲ್ ಆಗುತ್ತೆ ಅಂತ ಹೇಳಿ ನಾವು ಅವಳು ಅವಳೇ ಹಿಂಸೆ ಮಾಡಿದ್ದು, ಅಮ್ಮ ಇನ್ನೊಂದು ತಂಗಿ ಬೇಕು ತಂಗಿ ಬೇಕು ಅಂತ. ಯಾವಾಗಲೂ ಅವಳು ಯಾವತ್ತೂ ಅಷ್ಟೇ, ಅವಳು ತಮ್ಮ ಬೇಕು ಅಂತ ಹೇಳ್ದವಳೇ ಅಲ್ಲ, ಯಾವಾಗಲೂ ತಂಗಿ ಬೇಕು ಅಂತಲೇ ಹೇಳ್ತಾ ಇದ್ಲು. ಬಟ್ ಹಾಗೇ ತಂಗಿ ಆಯಿತು. ಅವಳಂತೂ ತುಂಬಾ ಖುಷಿಪಟ್ಲು ಪಾಪು ಆದಾಗ. ನೆಕ್ಸ್ಟು ನೋಡಿ ಇಲ್ಲಿ ನಾನಿನ್ನು ಬಟ್ಟೆ ಎಲ್ಲ ಮಡಿಸಿಲ್ಲ. ಬಟ್ಟೆ ಎಲ್ಲ ನಿನ್ನೆ ಎಲ್ಲ ಮಳೆ ಇರೋದ್ರಿಂದ ಒಣಗೋದೇ ಇಲ್ಲ. ಒಂದು ಸಲ ಹಾಕ್ತೀವಿ, ಮತ್ತೆ ಎತ್ಕೊಂಬರೋದು, ಮತ್ತೆ ಒಣಗಾಕೋದು. ಅಯ್ಯೋ ಈ ಮಳೆ ಇದ್ದರೆ ಪಾತ್ರೆ ಎಲ್ಲ ಸ್ವಲ್ಪ ಹಾಗೆ ಇದೆ, ಇದನ್ನೆಲ್ಲ ತೊಳ್ಕೊಬೇಕು. ಆದರೆ ನಾನು ಹಾಸ್ಪಿಟಲ್ಗೆ ಹೋಗೋದ್ರಿಂದ ಬಂದೆಲ್ಲ ಕ್ಲೀನ್ ಮಾಡ್ಕೊಂಡ್ರಾಯ್ತು ಇದನ್ನು ಅಂತ ಹೇಳಿ ಹಾಗೆ ಹೋಗ್ತಾಯಿದ್ದೀನಿ. ನಾನು ಅವಲಕ್ಕಿ ಮಾಡಿದ್ನಲ್ಲ, ಇನ್ನೊಂದು ಸ್ವಲ್ಪ ಇದೆ, ಹಾಗೆಯೇ ಈಗ ಬಿಸಿ ಅವಲಕ್ಕಿ ಮಾಡ್ಕೊಳ್ಳೋಣ, ಅದು ಆರೋಗ್ಯದ ತಿನ್ನೋಕ್ಕಾಗಲ್ಲ ಅಂತ ಹೇಳಿ ಹಾಗೆ ಇಟ್ಟೆ. ಬೇಗ ಫ್ರೆಶ್ ಅಪ್ ಆಯಿತು, ಬೇಗ ರೆಡಿ ಆಗಿಬಿಡೋಣ ಅಂತ ಹೇಳಿ ರೆಡಿ ಆದೆ. ನಾನು ಡೈಲಿ ಮಾರ್ನಿಂಗ್ ಮತ್ತು ನೈಟು ನಾನು ಸಿರಮ್ನ ಅಪ್ಲೈ ಮಾಡ್ತೀನಿ ಫೇಸ್ಗೆ. ಅದರಿಂದ ತುಂಬ ಇದು ವಿಟಮಿನ್ ಸಿ ಸಿರಮ್ ಇರೋದು, ತುಂಬಾ ಗ್ಲೋ ಕೊಡುತ್ತೆ ಫೇಸು. ಹಾಗೆಯೇ ಯಾವುದೇ ರೀತಿ ಪಿಂಪಲ್ಲು ಈ ಥರ ಏನೂ ಬರಲ್ಲ. ಅದಕ್ಕೋಸ್ಕರ ನಾನು ನೈಟು ನೈಟು ಸಿರಮ್ನ ಅಪ್ಲೈ ಮಾಡ್ತೀನಿ. ಅದೇ ಆದರೆ ಇದು ಆಲ್ ಇನ್ ಒನ್ನು. ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ ಸಿರಮ್ನ ಅಪ್ಲೈ ಮಾಡ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಫೇಸ್, ತುಂಬಾ ಗ್ಲೋ ಕೊಡುತ್ತೆ, ಯಾವುದೇ ರೀತಿ ಪಿಂಪಲ್ ಈ ಥರ ಏನೂ ಆಗಲ್ಲ. ನನಗಂತೂ ತುಂಬ ನನಗಂತೂ ಯಾವಾಗಲೂ ಅಷ್ಟೇ ಪಿಂಪಲ್ ಕಡಿಮೆನೇ, ತುಂಬ ರೇರ್ ಪಿಂಪಲ್ ಆಗೋದು. ಬಟ್ ಫೇಸ್ ತುಂಬ ಗ್ಲೋ ಕೊಡುತ್ತೆ ಅಂತ ಹೇಳಿ ನಾನು ಸಿರಮ್ನ ಅಪ್ಲೈ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಬೇಗ ಬೇಗ ರೆಡಿಯಾಗಿ ಹಾಗೆಯೇ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ರೆಡಿಯಾದೆ. ಪಾಪು ನೋಡಿ ಮಲಗಿದ್ದಾಳೆ. ಟೈಮ್ ಆಲ್ರೆಡಿ ಹನ್ನೊಂದು ಗಂಟೆನೋ ಆಗಿದೆ ಅನಿಸುತ್ತೆ. ತಿಂಡಿನೂ ಸಹ ಇನ್ನೂ ತಿಂದಿಲ್ಲ. ಪೂಜೆ ಮುಗಿಸ್ಬಿಡೋಣ, ಆಮೇಲೆ ತಿಂಡಿ ತಿಂದ್ರಾಯಿತು ಅಂತ ಹೇಳಿ ಪೂಜೆ ಮಾಡೋಕ್ಕೆ ಅಂತ ಬಂದೆ. ಪೂಜೆ ಮಾಡೋಷ್ಟರಲ್ಲಿ ಆಂಟಿ ಬಂದರು. ಆಂಟಿ ಇಲ್ಲೇ ಇರೋದಲ್ಲ ಯಲಹಂಕದಲ್ಲಿ ಅಂತ ಹೇಳಿದ್ನಲ್ಲ, ಅವ್ರು ಬಂದ ತಕ್ಷಣ ಮುದ್ದುನ ಎಬ್ಸೋಕ್ಕೆ ಅಂತ ಹೋದರು. ಅವರು ಮುದ್ದುಗೆ ಅಂತ ಹೇಳಿ, ಮುದ್ದುಗೆ ಮತ್ತು ಸಾನ್ವಿಗೆ ಅಂತ ಹೇಳಿ ಲಂಗ ಬ್ಲೌಸ್ನ ಹೊಲಿಸ್ಕೊಂಡು ಬಂದಿದ್ದರು. ಹಾಗೆಯೇ ಗೌರಿ ಹಬ್ಬ ಅಲ್ವಾ, ನನಗೆ ಆಂಟಿ ವರ್ಷ ವರ್ಷ ಬಾಗ್ನನ ಕೊಡ್ತಾರೆ. ಅವರಿಗೂ ಒಬ್ಬನೇ ಮಗ. ಆ್ಯಕ್ಚುಲಿ ಇವ್ರು ಬಂದು ನಮ್ಮ ಅಮ್ಮನ ಎರಡನೇ ತಂಗಿ. ತುಂಬಾ ಇಷ್ಟ ನಾನಂದರೆ ಇವರಿಗೆಲ್ಲರಿಗೂ. ನಾನು ಒಬ್ಬಳೇ ಮಗಳಿರೋದು, ಅದಕ್ಕೋಸ್ಕರ ಇವರಿಗೂ ಸಹ ಹೆಣ್ಮಕ್ಳಿಲ್ಲ. ಇನ್ನೊಬ್ರು ಆಂಟಿ ಇದ್ದಾರೆ, ಅವರಿಗೂ ಹೆಣ್ಮಕ್ಳಿಲ್ಲ. ಇನ್ನು ದೊಡ್ಡಮ್ಮ ಗೊತ್ತಲ್ಲ, ದೊಡ್ಡಮ್ಮ ಅಂತೂ ನಾನೇ ಅವ್ರಿಗೆ ಮಗಳು. ಇವರಿಗೆಲ್ಲರಿಗೂ ನಾನಂದರೆ ಏನೋ ಒಂಥರ ಇಷ್ಟ. ವರ್ಷ ವರ್ಷವೂ ಅಷ್ಟೇ, ದೊಡ್ಡಮ್ಮ ಇದ್ರಲ್ಲ, ದೊಡ್ಡಮ್ಮನೂ ಅಷ್ಟೇ ಬಳೆ ಎಲ್ಲ ತೊಗೊಳ್ಳಿ ಅಂತ ಹೇಳಿ ಬಾಗ್ನನ ಕೊಟ್ಟೋದ್ರು. ಹಾಗೆಯೇ ಆಂಟಿನೂ ಅಷ್ಟೇ ಬಾಗ್ನ ತೊಗೊಂಡು ಬಂದಿದ್ದಾರೆ. ಅಷ್ಟರಲ್ಲಿ ನಾನು ಪೂಜೆ ಮಾಡಿಬಿಡೋಣ ಇರಿ ಆಂಟಿಯಲ್ಲಿ ಪಾಪು ಹತ್ರ ಅಂತ ಹೇಳಿ ಪಾಪನ ಎತ್ಕೊಂಡು ಆಟ ಆಡಿಸ್ತಾಯಿದ್ರು ಅವರು. ಅಷ್ಟರಲ್ಲಿ ನಾನು ಹೋಗಿ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವತ್ತು ಏನು ಬುಧವಾರ ಅಲ್ವಾ, ಹೂವೇನು ತೆಗಿಯಲ್ಲ, ತುಂಬಾ ಚೆನ್ನಾಗಿತ್ತು. ಆದರೆ ಇವತ್ತು ಬುಧವಾರ ಅಲ್ವಾ, ಅದರಿಂದ ನಾನು ಹೂವೇನು ತೆಗಿಯೋಕ್ಕೆ ಹೋಗಲಿಲ್ಲ. ಹಾಗೇ ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆನ ಮುಗಿಸ್ದೆ. ಅಷ್ಟರಲ್ಲಿ ಆಂಟಿ ಪಾಪು ಹತ್ರ ಮಾತಾಡ್ತಾ ಕೂತಿದ್ದಾರೆ. ಅವಳು ನೋಡಿ ಏನೋ ದೊಡ್ಡೋಳ್ ಥರ ಏನೋ ಹೇಳ್ತಾ ಇದ್ದಾಳೆ ಆ ಆಂಟಿಗೆ ಹಾಗೆ ಅಂತ ಹೇಳಿ. ಅವಳಿಗೆ ಅಜ್ಜಿ ಅಂತ ಅಂದರೆ ಈ ಅಜ್ಜಿ ಅಂತಲ್ಲ, ಎಲ್ಲ ಅಜ್ಜಿರು ಅಷ್ಟೇ, ಅವಳಿಗೆ ತುಂಬಾ ಇಷ್ಟ. ಅವ್ರ ಹತ್ರ ಮಾತಾಡ್ತಾ ಕೂತ್ಕೊಂಡ್ಬಿಡ್ತಾಳೆ. ಅವಳಿಗೆ ಸ್ವಲ್ಪ ಜನ ಜಾಸ್ತಿನೇ ಬೇಕು. ಒಬ್ಬಳೇ ಇದ್ದರೆ ಬೇಜಾರಾಗುತ್ತೇನೋ. ಅವಳು ಯಾರಾದರೂ ಬಂದು ಸ್ವಲ್ಪ ದಿನ ಇದ್ದು ಹೋಗ್ಬಿಟ್ರೆ ಅವಳಿಗೆ ಜ್ವರ ಈ ಥರ ಬಂದ್ಬಿಡುತ್ತೆ, ಅದೇ ಬೇಜಾರು. ಯಾರಾದರೂ ಬಂದರೆ ಹಚ್ಕೊಂಡ್ಬಿಡ್ತಾಳೆ. ಹಾಗೇನೆ ಅವ್ರಿಗೆ ಲಂಗ ಬ್ಲೌಸ್ ಎಲ್ಲ ಹೊಲಿಸ್ಕೊಂಡು ಬಂದಿದ್ರಂತೆ ಆಂಟಿ. ನೋಡು ಚೆನ್ನಾಗಿದೆಯಾ ಅಂತ ಹೇಳಿದ್ರು. ಚೆನ್ನಾಗಿತ್ತು, ಬಟ್ ಪಾಪುಗೇನೋ ಸ್ವಲ್ಪ ದೊಡ್ಡದಾಗುತ್ತೆ ಅಂತ ಅನ್ನಿಸ್ತು. ಅದು ಅವಳಿಗೆ ಸ್ವಲ್ಪ ಸ್ಲೀವ್ಲೆಸ್ನ ಹಾಕಿಸ್ತೀನಿ. ಸ್ಲೀವ್ ಹಾಕಿದ್ರೆ ಅವಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಅವಳಿಗೆ ಬಟ್ಟೆನೂ ಅಷ್ಟೇ ಸ್ವಲ್ಪ ಸಾಫ್ಟ್ ಇರಬೇಕು, ಇಲ್ಲಾಂದರೆ ಸ್ವಲ್ಪ ಅಲರ್ಜಿ ಥರ ಆಗೋಗ್ಬಿಡುತ್ತೆ. ಅದನ್ನೇ ಹೇಳ್ತಾ ಇದ್ದೆ, ಸ್ವಲ್ಪ ಸ್ಲೀವ್ಲೆಸ್ ಹೇಳಿದ್ನಲ್ಲ ಅಂತ. ಆಂಟಿ ಇಲ್ಲ, ಅವ್ನು ಹೇಳಿದ್ದೆ ಏನೋ ಗೊತ್ತಿಲ್ಲ ಈ ಥರ ಹೊಲ್ದಿದ್ದಾರೆ ಅಂತ. ಬಟ್ ನೋಡಿ ಸ್ವಲ್ಪ ದೊಡ್ಡದಾಗೆ ಹೊಲಿಸಿ ಹೊಲಿಸ್ಕೊ ಬಂದಿದ್ದಾರೆ. ಬೆಳೆಯೋ ಮಕ್ಕಳಲ್ವ, ಒಂದೇ ಸಲ ಹಾಕ್ಬಿಟ್ಟು ಹಾಗೇ ಆಯಿತು ನಂದು. ನಾಮಕರಣಕ್ಕೆ ತಂದಿದ್ದು ಲಂಗ ಬ್ಲೌಸ್ ತುಂಬಾ ಚೆನ್ನಾಗಿದೆ, ಅದು ತುಂಬ ಚಿಕ್ಕದಾಗೋಯ್ತು, ಇವಾಗ ಹಾಕೋಕ್ಕೆ ಆಗಲ್ಲ ಪಾಪುಗೆ, ಅದಕ್ಕೆ ದೊಡ್ಡದೇ ಹೊಲಿಸಿದ್ದೀನಿ ಅಂತ ಹೇಳ್ತಾಯಿದ್ರು ಆಂಟಿ. ಅವ್ರದ್ದೇನೋ ಸ್ಯಾರಿ ಇತ್ತಂತೆ, ತೊ ಅದನ್ನು ತು ಹೊಸ ಸ್ಯಾರಿ ಹಾಕ್ಕೊಂಡೇ ಇರಲಿಲ್ಲ ಆಂಟಿ. ಪಾಪುಗೆ ಲ ಇಬ್ರಿಗೂ ಲಂಗ ಬ್ಲೌಸ್ ಹೊಲಿಸಿದ್ರೆ ಚೆನ್ನಾಗಿರುತ್ತೆ ಇದು ಅಂತ ಹೇಳಿ ಹೊಲಿಸಿದ್ರು, ಚೆನ್ನಾಗಿ ಹೊಲಿದಿದ್ರು. ಓಕೆ, ಇದು ಅವಳಿಗೆ ಅಳತೆದೆಲ್ಲ ಕೊಟ್ಟಿದ್ನಲ್ಲ, ಅದನ್ನೆಲ್ಲ ತೊಗೊಂಡು ಬಂದಿದ್ರು, ಅದನ್ನೆಲ್ಲ ಎತ್ತಿಡೋಣ ಅಂತ ಹೇಳಿ.
ಹಾಗೆಯೇ ಟೈಮ್ ಆಗಿತ್ತು, ಹಾಸ್ಪಿಟಲ್ಗೆ ಹೋಗಬೇಕಿತ್ತು. ಫ್ರೆಂಡ್ಗೆ ಫೋನ್ ಮಾಡಿದ್ದೆ ಬರ್ತೀನಿ ಅಂತ ಹೇಳಿ. ಫ್ರೆಂಡು ಅವರು ನಾನು ಇಬ್ಬರು ಹೋಗೋಣ ಅಂತ ಹೇಳಿ, ಅವರು ಸ್ವಲ್ಪ ಏನೋ ಟೀತ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ತೋರಿಸ್ಬೇಕು ಅಂತ ಹೇಳಿದರು. ಹಾಗೆಯೇ ಇಬ್ಬರು ಹೋಗ್ಬಿಡೋಣ ಅಂತ ಹೇಳಿ ರೆಡಿಯಾಗಿ ಬಂದೆ. ಪಾಪುಗೆ ಬಾಯ್ ಮಾಡಿ ಪಾಪುಗೆ ಬರ್ತೀಯಾ ಅಂತ ಹೇಳಿದೆ. ಅವಳು ಅವಳು ಆಂಟಿ ಇದ್ಲು ಇದ್ರಲ್ಲ, ಅವರಿಗೆ ಬಾಯ್ ಮಾಡಿ ಹೋಗ ಬರೋದಕ್ಕೆ ರೆಡಿಯಾದರು. ಬಟ್ ಹಾಸ್ಪಿಟಲ್ಗೆಲ್ಲ ಪಾಪು ಕರ್ಕೊಂಡು ಹೋದರೆ ಸುಮ್ಮನೆ ಏನಕ್ಕೆ ಅಂತ ಹೇಳಿ ಕರ್ಕೊಂಡು ಹೋಗಲಿಲ್ಲ. ಆಂಟಿ ಹತ್ರನೇ ಬಿಟ್ಬಿಟ್ಟು ನಾನು ಮಾತ್ರ ಹೋಗೋಣ ಅಂತ ಹೇಳಿ ಹೊರಟೆ. ಅಷ್ಟರಲ್ಲಿ ಫ್ರೆಂಡು ಬಂದು ಇಬ್ಬರೂ ಸೇರಿ ಹೋದ್ವಿ. ಅವಳಂತೂ ನಾನು ಎಲ್ಲಾದರೂ ಹೋದರೆ ಆಂಟಿ ಅಮ್ಮ ಯಾರಾದರೂ ಇದ್ದರೆ ಅಷ್ಟೇನು ಹಠ ಮಾಡಲ್ಲ, ಬರ್ತೀನಿ ಅಂತ ಹೇಳಿ ಆರಾಮಾಗಿ ಬಾಯ್ ಮಾಡಿ ಕಳಿಸ್ಕೊಡ್ತಾಳೆ. ಅವ್ರ ಅಕ್ಕ ಇದ್ರೇ ಅವಳು ಕಿರಿಕಿರಿ ಮಾಡೋದು. ಯಾಕೆ ಅಂದರೆ ಅವ್ರ ಅಕ್ಕ ಹೋಗಬೇಕಾದ್ರೆ ಹೇಳ್ತಾನೆ ಇರ್ತಾಳೆ, ಅಮ್ಮ ಬಾಯ್, ಮುದ್ದು ಅಮ್ಮ ಹೋಗ್ತಾ ಇದ್ದಾರೆ ನೋಡು, ಅಮ್ಮ ಹೋಗ್ತಾ ಇದ್ದಾರೆ ನೋಡು, ನಾನು ಹೋಗ್ತೀನಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಅದರಿಂದ ಇವಳು ಹಠ ಮಾಡೋಕ್ಕೆ ನಿಂತ್ಕೊಂಡ್ಬಿಡ್ತಾಳೆ, ಅಕ್ಕನ ಕರ್ಕೊಂಡು ಹೋಗ್ತಾರೆ ನನ್ನನ್ನು ಕರ್ಕೊಂಡು ಹೋಗಲ್ಲ ಅಂತ ಹೇಳಿ. ಮಕ್ಕಳು ದೊಡ್ಡೋರು ಏನು ಮಾಡ್ತಾರೆ ಅದನ್ನೇ ಕಾಪಿ ಮಾಡ್ತಾರೆ ಮಕ್ಕಳು. ಅಷ್ಟರಲ್ಲಿ ಫ್ರೆಂಡ್ ಬಂದರು, ಅವರು ನಾನು ಇಬ್ಬರೂ ಹೊರಟ್ವಿ. ಇವರೇ ನನ್ನ ಫ್ರೆಂಡ್, ಆಲ್ಮೋಸ್ಟ್ ಹಳೆ ವೀಡಿಯೋದಲ್ಲೆಲ್ಲ ನೋಡಿದ್ದೀರ ನನ್ನ ಫ್ರೆಂಡ್ನ. ನೋಡಿ ಹಾಸ್ಪಿಟಲ್ಗೆ ಹೋಗಿ ಅಲ್ಲೆಲ್ಲ ಸ್ಕ್ಯಾನ್ ಮಾಡ್ತಾಯಿದ್ದಾರೆ. ಅಯ್ಯೋ, ಆದಷ್ಟು ಸ್ವೀಟ್ನ ಕಡಿಮೆ ತಿನ್ನಬೇಕು, ಏನೇ ಸ್ವೀಟ್ ತಿಂದ್ರೂ ನೈಟ್ ಬ್ರಷ್ ಮಾಡೋದನ್ನ ಮರಿಬಾರ್ದು, ಕಂಪಲ್ಸರಿ ಬ್ರಷ್ ಮಾಡಬೇಕು, ಇಲ್ಲ ಅಂದರೆ ಇದೇ ಪ್ರಾಬ್ಲಮ್ ಆಗೋದು. ನನಗಂತೂ ತುಂಬಾ ಪ್ರಾಬ್ಲಮ್ ಆಗಿದೆ. ನೆಕ್ಸ್ಟು ಬಾಗ್ನ ತಂದಿದ್ರಲ್ಲ ಆಂಟಿ, ಏನೇನು ತಂದಿದ್ದಾರೆ ನೋಡಿ, ಬಾಗ್ನ ಎಲ್ಲ ತೊಗೊಂಡು ಬಂದಿದ್ದರು.
ನೆಕ್ಸ್ಟ್ ಪಾಪುಗೆ ಮತ್ತು ನನಗೆ ಅಂತ ಹೇಳಿ ಬಳೆ ತಗೊಳ್ಳಿ ಅಂತ ಹೇಳಿ ದುಡ್ಡನ್ನು ಕೊಟ್ಟರು. ಹೆಣ್ಮಕ್ಳಿಗೆ ಬಾಗ್ನ ಅಂತ ಹೇಳಿದರೆ ಏನೋ ಒಂಥರ ಖುಷಿ ಅಲ್ವಾ ನಿಜವಾಗ್ಲೂ. ನೆಕ್ಸ್ಟು ಹಾಗೆಯೇ ಮಧ್ಯಾಹ್ನಕ್ಕೆ ಏನು ಮಾಡೋಣ ಅಂತ ಅನ್ಬೇಕಾದ್ರೆ, ಇದು ಒಂದಲ್ಗೆ ಸೊಪ್ಪು ಬರುತ್ತಲ್ಲ, ಅದರದ್ದು ತಂಬುಳಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಆಂಟಿ. ಮಾಡೋಣ ಅಂತ ಹೇಳಿ ಮಾಡಿದೆ. ಅದು ತುಂಬಾ ಚೆನ್ನಾಗಿ ಬಂತು. ಏನಿಲ್ಲ, ಆರಾಮಾಗಿ ಮಾಡ್ಬೋದು. ಅದನ್ನು ಒಂದಲ್ಗೆ ಸೊಪ್ಪು ಮತ್ತು ಅದಕ್ಕೆ ಜೀರಿಗೆ, ಸ್ವಲ್ಪ ಕಾಯಿ, ನಾನು ಸ್ವಲ್ಪ ಇದಕ್ಕೆ ಎಕ್ಸ್ಟ್ರಾ ಹಾಕ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಆಮೇಲೆ ಧನಿಯಾ ಪೌಡ್ರು ಇದೆಲ್ಲ ಹಾಕಿ, ಮತ್ತು ಮೆಣಸಿನ್ಕಾಯಿನ ಹಾಕಬೇಕು ಸ್ವಲ್ಪ ಖಾರಕ್ಕೆ. ಇದನ್ನೆಲ್ಲ ಹಾಕಿ ಮಾಡ್ಕೊತೀನಿ, ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿ. ತುಂಬಾ ಚೆನ್ನಾಗಿ ಬಂತು. ಹಾಗೆಯೇ ಮಕ್ಳಿಗೂ ಒಳ್ಳೇದಲ್ವ ಅಂತ ಹೇಳಿ ಮಾಡಿದೆ. ನೆಕ್ಸ್ಟು ಅದನ್ನು ನಾನು ಎಲ್ಲ ಆದಮೇಲೆ ಒಗ್ಗರಣೆ ಕೊಟ್ಕೊಂಡೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಅನ್ನ ಉಡುಡಿ ಆಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಬೇಯಬೇಕು. ಚೆನ್ನಾಗಿ ಬೆಂದರೆ ಅನ್ನಕ್ಕೂ ಮತ್ತು ತಂಬುಳಿ ಮೊಸರು ಹಾಕ್ಕೊಂಡಿರ್ತೀವಲ್ಲ, ತುಂಬಾ ಟೇಸ್ಟ್ ಬರುತ್ತೆ. ನೀವೇನಾದರೂ ಒಂದಲ್ಗೆ ಸೊಪ್ಪಿದ್ರೆ ನೋಡಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸ್ವಲ್ಪ ಸ್ಪೈಸಿ ಆಗಿದ್ರೆ ನಮಗೆ ಚೆಂದ, ಮಕ್ಕಳಿಗೆ ಸ್ಪೈಸಿ ಮಾಡಬೇಡಿ, ಮಕ್ಕಳು ತಿನ್ನೋಕ್ಕಾಗಲ್ಲ. ಬರೀ ಮೊಸರು ಕೊಟ್ಟು ಮಕ್ಕಳಿಗೆ ತಿನ್ಸೋದ್ಕಿಂತ ಈ ಥರ ಮಾಡಿ ತಿನ್ಸಿದ್ರೆ ಹೆಲ್ತ್ಗೂ ಒಳ್ಳೆಯದು, ಮೆಮೊರಿಗೂ ಒಳ್ಳೆಯದು, ತುಂಬಾ ಚೆನ್ನಾಗಿರುತ್ತೆ. ಮುದ್ದು ಮತ್ತು ಸಾನ್ವಿ ತುಂಬಾ ಇಷ್ಟಪಟ್ಟು ತಿಂದರು. ಸ್ವಲ್ಪ ಇದರಲ್ಲಿ ಮಿಕ್ಕಿರುತ್ತಲ್ವ, ಅದನ್ನು ನಾನು ಹಾಗೇ ಫ್ರಿಜ್ಜಲ್ಲಿ ಎತ್ತಿಟ್ಕೊತೀನಿ. ಯಾವಾಗಾದರೂ ಬೇಕು ಅಂತ ಹೇಳಿದ್ರೆ ನಾನು ಅದನ್ನು ಅರ್ಜೆಂಟಿಗೆ ಏನು ಮಾಡೋದು ಅಂತ ಅನ್ಬೇಕಾದ್ರೆ ಮೊಸರಿದ್ರೆ ಅದಕ್ಕೆ ಒಗ್ಗರಣೆ ಕೊಟ್ಕೊಂಡು ಇದನ್ನು ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ.
ಹಾಗೆಯೇ ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ನೆಕ್ಸ್ಟು ಆಂಟಿ ಪಾಪುನ ಆಟ ಆಡಿಸ್ತಾ ಇದ್ದಾರೆ ಜೋಕಾಲಿ. ನನ್ನ ಬಟ್ಟೆ ಏನೂ ಮಡಿಸಿರ್ಲಿಲ್ವಲ್ಲ, ಎಲ್ಲ ಮಡಿಸ್ಬಿಡೋಣ ಅಂತ ಹೇಳಿ ಮಡ್ಸೋಣ ಅಂತ ಬಂದೆ. ಪಾಪು ಹೇಗೆ ಹೇಳ್ತಾಳೆ ಗೊತ್ತಾ ಹಾಡು, ನಾವು ಜೋ ಜೋ ಲಾಲಿ ಅಂತ ಹೇಳಿದ್ರೆ ಅವಳು ಫುಲ್ ಹಾಡನ್ನ ಹೇಳ್ತಾಳೆ. ನಂಗೆ ತುಂಬಾ ಇಷ್ಟ ಆಗುತ್ತೆ. ಅದ್ರದ್ದು ಒಂದ್ಸಲ ವೀಡಿಯೋನ ಹಾಕ್ತೀನಿ ನೋಡಿ, ನಿಮಗೂ ಸಹ ತುಂಬ ಇಷ್ಟ ಆಗುತ್ತೆ. ನಾನು ಬೆಳಗ್ಗೆ ಇದನ್ನೆಲ್ಲ ಮಾಡಿದ್ದು, ಹಾಗೆ ಎಲ್ಲ ಬಿಟ್ಬಿಟ್ಟು ಹೋಗಿದ್ದೆ. ಪಾ ತುಂಬಾ ಕೆಲಸ, ತುಂಬ ಸ್ಟ್ರೈನ್ ಆಗ್ತಾಯಿದೆ ಇವಾಗಂತೂ. ಮನೇಲಿ ಎರಡು ಮಕ್ಕಳಿದ್ದಾರೆ ಅಂತ ಹೇಳಿದ್ರೆ ಕೆಲಸಗಳು ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ನಮ್ಮನೇಲೂ ಸೇಮ್ ಪ್ರಾಬ್ಲಮ್ ಆಗ್ತಾಯಿದೆ. ಎಷ್ಟು ಬೇಗ ಪಾಪು ದೊಡ್ಡೋಳಾಗಿ ಅವಳನ್ನು ಸ್ಕೂಲಿಗೆ ಹಾಕ್ತೀನಪ್ಪ ಅನ್ನೋ ಥರ ಆಗೋಗಿದೆ. ಬಟ್ ಆದ್ರೂ ಮಕ್ಕಳು ನೋಡ್ಕೊಳ್ಳೋದು ಏನೋ ಒಂಥರ ಖುಷಿ ಅಲ್ವಾ. ಆ ಚಿಕ್ಕ ಮಕ್ಕಳು ತೊದಲು ಮಾತು, ಅಮ್ಮ ಅಮ್ಮ ಅಂತ ಹಿಂದೆ ಬರೋದು. ನನಗೆ ಸಾನ್ವಿ ಸ್ವಲ್ಪ ದೊಡ್ಡೋಳಾಗ್ತಾ ಆಗ್ತಾ ಅದು ನಂಗೆ ತುಂಬಾ ಮಿಸ್ ಮಾಡ್ಕೊತಾ ಇದ್ದೆ. ಇವಾಗ ಅನಿಸುತ್ತೆ ಮತ್ತೆ ಒಂಬತ್ತು ವರ್ಷ ಹಿಂದೆ ಹೋದ್ನಲ್ಲ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಆ ಥರ ಅನ್ಸಲ್ಲ, ಏನೋ ಒಂಥರ ಖುಷಿ ಆಗುತ್ತೆ. ಹೀಗೆ ಇಬ್ಬರು ಮಾತಾಡ್ತಾ ಮಾತಾಡ್ತಾ ಬಟ್ಟೆ ಎಲ್ಲ ಮಡ್ಸಿದ್ವಿ. ಪಾಪನು ಹಾಗೆ ಆಟ ಆಡ್ತಾ ಇದ್ಲು. ಪಾಪನ ಜೋಕಾಲಿ ಮೇಲೆ ಕೂರಿಸಿ ಅವಳನ್ನ ತೂಕೊಂಡು ಕೆಲಸ ಎಲ್ಲ ಮುಗಿಸಿದ್ವಿ. ಅಷ್ಟರಲ್ಲಿ ತ್ರೀ ಓ ಕ್ಲಾಕ್ ಆಯಿತು.
ಇವತ್ತಿನ ದಿನ ಕಳೆದಿದ್ದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಸಾನ್ವಿ ಬಂದಳು ಸ್ಕೂಲಿಂದ. ಅವಳು ತ್ರೀ ತ್ರೀ ಟೆನ್ಗೆಲ್ಲ ಬಂದುಬಿಡ್ತಾಳೆ. ಬೆಳಗ್ಗೆ ಸೆವೆನ್ ಫಾರ್ಟಿ ಫೈವ್ಗೆ ಹೋಗೋದ್ರಿಂದ ಬೇಗನೆ ಬರ್ತಾಳೆ. ಅವಳು ಬಂದಮೇಲೆ ಅವಳಿಗೆ ಫ್ರೆಶ್ ಅಪ್ ಆಗಿ ಬಂದೆಲ್ಲ ಆಯಿತು. ನೆಕ್ಸ್ಟ್ ಅವಳು ಆಂಟಿ ಗಿಣ್ಣು ತೊಗೊಂಬಂದಿದ್ರು. ಇದಂತೂ ನನಗಂತೂ ತುಂಬಾ ಇಷ್ಟ. ಇವಾಗ ಸ್ವಲ್ಪ ಹಾಸ್ಪಿಟ್ಲಿಂದ ಬಂದಿರೋದ್ರ ಬಂದಿರೋದ್ರಿಂದ ನಾನು ತಿಂತಾ ಇಲ್ಲ. ತುಂಬ ಇಷ್ಟ, ನೋಡಿದಾಗ ತಿನ್ಬೇಕು ತಿನ್ಬೇಕು ಅನಿಸುತ್ತೆ. ಏನು ಮಾಡೋದು, ಹೆಲ್ತ್ ನೋಡಬೇಕಲ್ಲ ಅಂತ ಹೇಳಿ ಬೇಡ ಅಂತ ಸುಮ್ಮನಾದೆ. ನೆಕ್ಸ್ಟ್ ಆಂಟಿನೂ ಹೋಗೋದಕ್ಕೆ ರೆಡಿ ಆದರು. ಅವರನ್ನು ಕಳಿಸಿ, ಆ ಮುದ್ದು ಅಂತೂ ತುಂಬ ಅಳ್ತಾ ಇದ್ಲು, ಅವಳನ್ನ ಕಳ್ಸೋಕ್ಕೆ ರೆಡಿ ಇಲ್ಲ. ಹಾಗೆ ಹತ್ತು ಹತ್ತು ಮಲ್ಕೊಂಡ್ಲು ಅವಳು. ನೆಕ್ಸ್ಟು ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye.